ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಬರುವುದಾವ ಕ್ಷಣನಲ್ಲೇ ಸಂತಸ ನುಡಿ ಕೇಳುವ ಸುಕೃತವು ಅನ್ನುವ ಕವಿತೆ. ಬರುವುದಾವ ಕ್ಷಣನಲ್ಲೇ ಸಂತಸ ನುಡಿ ಕೇಳುವ ಸುಕೃತವು, ಕರುಣಿಸುವ ಮನವೆಂದಿಗೆ ಮೌನಲಿಸ ಪರೀಕ್ಷಿಸಲೇ ಪ್ರೇಮವು, ತರುಣಿ ಪ್ರೇರಿಣಿ ಸ್ಫೂರ್ತಿಕಾರಿಣಿ ಪರೀಕ್ಷೆಯದೇ ಸರಿಯೆಲ್ಲವು. ಬರುವುದಾವ ಕ್ಷಣನಲ್ಲೇ ಸಂತಸ ನುಡಿ ಕೇಳುವ ಸುಕೃತವು, ಕರುಣಿಸುವ ಮನವೆಂದಿಗೆ ಮೌನಲಿಸ ಪರೀಕ್ಷಿಸಲೇ ಪ್ರೇಮವು, ತರುಣಿ ಪ್ರೇರಿಣಿ ಸ್ಫೂರ್ತಿಕಾರಿಣಿ ಪರೀಕ್ಷೆಯದೇ ಸರಿಯೆಲ್ಲವು. ನಿರೀಕ್ಷೆಯೊಂದರಲೇ ನವೆಯುವನ್ ನವೆಯುವಾನಂದಕ್ಕಿದ್ದ ಏನೋ ಹಿತವು, ಸರಿತಪ್ಪುಗಳ ಶೃಂಖಲೆಯಲ್ಲಿ ಸಿಲುಕಿರೆ ಭ್ರಮೆಯೇ ಸೋಜಿಗವು, ಕರಿಯ ಕತ್ತಲೆಯು ಕಿರುಹಣತೆ ಒಲುಮೆ ಕಾಪಿಡುವ ನಾವು. ನಿರೀಕ್ಷೆಯೊಂದರಲೇ ನವಿಯುವಾನಂದಕ್ಕಿದ ಏನೋ ಹಿತವು, ಸರಿತಪ್ಪುಗಳ ಶೃಂಖಲೆಯಲ್ಲಿ ಸಿಲುಕಿರೆ ಭ್ರಮೆಯೇ ಸೋಜಿಗವು, ಕರಿಯ ಕತ್ತಲೆಯಲು ಕಿರುಹಣತೆ ಒಲುಮೆ ಕಾಪಿಡುವ ನಾವು, ಒಲುಮೆ ಕಾಪಿಡುವ ನಾವು. ಬರುವುದಾವ ಕ್ಷಣನಲ್ಲೇ ಸಂತಸ ನುಡಿ ಕೇಳುವ ಸುಕೃತವು, ಕರುಣಿಸುವ ಮನವೆಂದಿಗೆ ಮೌನಲಿಸ ಪರೀಕ್ಷಿಸಲೇ ಪ್ರೇಮವು, ತರುಣಿ ಪ್ರೇರಣಿ ಸ್ಫೂರ್ತಿಕಾರಣಿ ಪರೀಕ್ಷೆಯದೇ ಸರಿಯೆಲ್ಲವು. ಋತು ಚೈತ್ರ ನರಮನೆಯ ಬಾಗಿಲು ತೆರೆದಿಹುದು ತಳಿರೆಲ್ಲವೂ, ಆತು ಕುಳಿತ ಕುಡಿ ಈಚುಗಳಿಗ್ಗಿರೆ ನಳಿದೋಳ ತೆರೆದ ಮರವು, ನತ್ತು ಮಿನುಗಿದಂತೆ ಇಬ್ಬನಿಗಳೆಲೆಗಳಲ್ಲಿ ಮಣಿಮಾಲೆ ಸರವು. ಋತು ಚೈತ್ರ ನರಮನೆಯ ಬಾಗಿಲು ತೆರೆದಿಹುದು ತಳಿ ತಳಿರೆಲ್ಲವೂ, ಆತು ಕುಳಿತ ಕುಡಿ ಈ ಕುಡಿ ಈಚುಗಳಿಗ್ಗಿರೆ ನಳಿದೋಳ ತೆರೆದ ಮರವು, ನತ್ತು ಮಿನುಗಿದಂತೆ ಹಿಬ್ಬನಿಗಳೆಲೆಗಳಲ್ಲಿ ಮಣಿಮಾಲೆ ಸರವು, ಮಣಿಮಾಲೆ ಸರವು. ಬರುವುದಾವ ಕ್ಷಣನಲ್ಲೇ ಸಂತಸ ನುಡಿ ಕೇಳುವ ಸುಕೃತವು, ಕರುಣಿಸುವ ಮನವೆಂದಿಗೆ ಮೌನಲಿಸ ಪರೀಕ್ಷಿಸಲೇ ಪ್ರೇಮವು, ತರುಣಿ ಪ್ರೇರಣಿ ಸ್ಫೂರ್ತಿಕಾರಣಿ ಪರೀಕ್ಷೆಯದೇ ಸರಿಯೆಲ್ಲವು. ಕೊಳದ ಕಮಲಗಳು ನಕ್ಕು ಕೆಂಪಾಗಿರಲು ಭೃಂಗಕಾಹ್ವಾನವು, ತಾಳಗೊಡುವೆದೆಯನುರಾಗ ಅರಿಯೆ ಸರಿಯೇ ಏಕೆ ಮೌನವು, ಅಳೆದು ಸುರಿದರಳಬಹುದೇ ಸೌಗಂಧಿಕ ಪುಷ್ಪ ಹರಡಿಗಮವು. ಕೊಳಲ ಕಮಲಗಳು ನಕ್ಕು ಕೆಂಪಾಗಿರಲು ಭೃಂಗಕಾಹ್ವಾನವು, ತಾಳಗೊಡುವೆದೆಯನುರಾಗ ಹರಿಯೆ ಸರಿಯೇ ಏಕೆ ಮೌನವು, ಅಳೆದು ಸುರಿದರಳಬಹುದೇ ಸೌಗಂಧಿಕ ಪುಷ್ಪ ಹರಡಿಗಮವು, ಹರಡಿಗಮವು. ಬರುವುದಾವ ಕ್ಷಣನಲ್ಲೇ ಸಂತಸ ನುಡಿಯ ಕೇಳುವ ಸುಕೃತವು, ಕರುಣಿಸುವ ಮನವೆಂದಿಗೆ ಮೌನಲಿಸ ಪರೀಕ್ಷಿಸಲೆ ಪ್ರೇಮವು, ತರುಣಿ ಪ್ರೇರಣಿ ಸ್ಫೂರ್ತಿಕಾರಿಣಿ ಪರೀಕ್ಷೆಯೇ ಸರಿಯಲ್ಲವು, ಪರೀಕ್ಷೆಯೇ ಸರಿಯಲ್ಲವು. ನವ ಯೌವನ ಕೆಳಸೋ ಹಾಡುಲಿವ ಕಂಗಳೊಡತಿ ಕವನವು, ಭವದಾಟಿಸುವ ಎಲ್ಲೆಗಳಳಿಸುವ ಮಲ್ಲೆ ಮೊಗ್ಗ ಲೆಕ್ಕಾಚಾರವು, ಸವಕಲಾಗಲುಂಟೇನೇ ಸೌಂದರ್ಯ ಮೊಗೆವ ಬಾ ಅಮೃತವು. ನವ ಯೌವನ ಕೆಳೆಸೋ ಹಾಡುಲಿವ ಕಂಗಳೊಡತಿ ಕವನವು, ಭವದಾಟಿಸುವ ಎಲ್ಲೆಗಳಳಿಸುವ ಮಲ್ಲೆ ಮೊಗ್ಗ ಲೆಕ್ಕಾಚಾರವು, ಸವಕಲಾಗಲುಂಟೇನ ಸೌಂದರ್ಯ ಮೊಗೆವ ಬಾ ಅಮೃತವು, ಸವಕಲಾಗಲುಂಟೇನ ಸೌಂದರ್ಯ ಮೊಗೆವ ಬಾ ಅಮೃತವು, ಮೊಗೆವ ಬಾ ಅಮೃತವು. ಬರುವುದಾವ ಕ್ಷಣನಲ್ಲೇ ಸಂತಸ ನುಡಿ ಕೇಳುವ ಸುಕೃತವು, ಕರುಣಿಸುವ ಮನವೆಂದಿಗೆ ಮೌನಲಿಸ ಪರೀಕ್ಷಿಸಲೆ ಪ್ರೇಮವು, ತರುಣಿ ಪ್ರೇರಣಿ ಸ್ಫೂರ್ತಿಕಾರಿಣಿ ಪರೀಕ್ಷೆಯದೇ ಸರಿಯಲ್ಲವು ಸರಿಯಲ್ಲವು. ನಮಸ್ಕಾರ.